ಹಾಯ್ ಫ್ರೆಂಡ್ಸ್, ಇವತ್ತು ಕುಕ್ಕರ್ನಲ್ಲಿ ಅರ್ಧ ಕಿಲೋ ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಅರ್ಧ ಕಿಲೋ ಚಿಕನ್ನು ಕ್ಲೀನಾಗಿ ತೊಳೆದು ನೀರೆಲ್ಲ ಹಿಂಡಿ ಇಟ್ಕೊಂಡಿದ್ದು. ಈಗ ಮಿಕ್ಸಿ ಜಾಲಿಗೆ 1.5 ಇಂಚು ಶುಂಠಿ, ಒಂದು 3 ಗಡ್ಡೆ ಬೆಳ್ಳುಳ್ಳಿಯನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಗರಂ ಮಸಾಲೆ ಪದಾರ್ಥಗಳು, ಒಂದು ಅರ್ಧ ಚಮಚ ಬಡೆ ಸೊಪ್ಪು, ಒಂದು ಸಣ್ಣದು ಚಕ್ರ ಮೊಗ್ಗು, ಒಂದು 2 ಏಲಕ್ಕಿ, ಒಂದು 4ರಿಂದ 5 ಲವಂಗ, ಚಕ್ಕೆ ಒಂದು 3 ಪೀಸು, ಇದು ಕಲ್ಲು ಹೂವು, ಒಂದು 8-10 ಕಾಳುಮೆಣಸು, ಒಂದು 2 ಹಸಿಮೆಣಸು, ಇವಿಷ್ಟನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಆಗ ಇಲ್ಲಿ ಕುಕ್ಕರ್ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದು. ಇದಕ್ಕೆ 4 ಸ್ಪೂನು ಶೇಂಗಾ ಎಣ್ಣೆ ಹಾಕಿದ್ದು, 1 ಸ್ಪೂನು ತುಪ್ಪ. ಇವಾಗ ಇದು ಎಣ್ಣೆ ತುಪ್ಪ ಕಾದಿದೆ. ಇದಕ್ಕೆ ಮಸಾಲೆ ಪಲಾವ್ ಸಾಮಗ್ರಿಗಳಾದ ಚಕ್ಕೆ, ಕಾಳುಮೆಣಸು, ಏಲಕ್ಕಿ, ಲವಂಗ ಮತ್ತು ಮರಾಠ ಮೊಗ್ಗು, ಪಲಾವ್ ಎಲೆ ಇವನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಕಟ್ ಮಾಡಿದ್ದ ಈರುಳ್ಳಿ, ಒಂದು 2 ದೊಡ್ಡ ಸೈಜ್ ಈರುಳ್ಳಿ ಹಾಕಿದ್ದೆ ಇಲ್ಲಿ. ಇದು ಚೆನ್ನಾಗಿ ಬ್ರೌನ್ ಬಣ್ಣ ಬರುವ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಿಕ್ಸಿ ಮಾಡಿದ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ, ಚಕ್ರ ಮೊಗ್ಗು, ಗರಂ ಮಸಾಲೆ ಇವನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದು ಇದನ್ನು ಇವಾಗಲೇ ಹಾಕ್ತೀನಿ. ಇವಾಗ ಹಾಕಿ ಇದನ್ನು ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೀಗ ಕಟ್ ಮಾಡಿದ 3 ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮುಚ್ಚಳ ಮುಚ್ಚಿ ಟೊಮೊಟೊ ಸಾಫ್ಟ್ ಆಗುವವರೆಗೆ ಬೇಯಿಸ್ಕೋಬೇಕು. ಇವಾಗ ಇದು ಚೆನ್ನಾಗಿ ಬೇಯ್ತಾ ಇದೆ. ಟೊಮೊಟೊ ಬೆಂದಿದೆ. ಇದಕ್ಕೆ 1 ಚಮಚ ಖಾರದ ಪುಡಿ, 1 ಚಮಚ ಧನಿಯಾ ಪುಡಿ, ಒಂದು ಕಾಲು ಸ್ಪೂನು ಅರ್ಶಿನದ ಪುಡಿ, ಇದು ಚಿಕನ್ ಮಸಾಲ, ಇವೆಷ್ಟನ್ನು ಇವಾಗಲೇ ಹಾಕಬೇಕು. ಟೊಮೊಟೊ ಬೆಂದ ತಕ್ಷಣ ಹಾಕಬೇಕು. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇದಕ್ಕೆ 1.5 ಚಮಚ ಮೊಸರು ಮತ್ತು ಚಿಕನ್ನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕೆ ಬಿಡೋಣ. ಈಗ ಇದನ್ನು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ತೀನಿ. ಈ ಕಡೆ ಚಿಕನ್ ಬೇಯ್ತಾ ಇದೆ. ಇದರಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದು, 3 ಲೋಟ ಅಕ್ಕಿ, 6 ಲೋಟ ನೀರು. ಅದಕ್ಕಾಗಿ 1 ಲೋಟ ನಾನು ಕಾಯಿ ಹಾಲು ತೆಗೆದು ಇಟ್ಕೊಂಡಿದ್ದೇನೆ, ಮತ್ತು 3 ಲೋಟ ಅಕ್ಕಿ. ಈಗ 5 ಲೋಟ ನೀರು, 1 ಲೋಟ ಕಾಯಿ ಹಾಲು, ಇದೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಈ ಕಡೆ ಚಿಕನ್ ಚೆನ್ನಾಗಿ ಎಣ್ಣೆ ಬಿಟ್ಟು ಬೆಂದ್ಕೊಂಡಿದೆ.
ಅಷ್ಟು ನೀರು ಹಾಕಿ, ಹೆಚ್ಚಾಗೋದಿಲ್ಲ.
ಕಟ್ ಮಾಡಿದ ಬಿರಿಯಾನಿ ಎಲೆ ಹಾಕಿದ್ದೆ. ಇದು ಕುದಿಲಿಕ್ಕೆ ಬಿಡೋಣ. ಈಗ ನೀರು ಕುದೀತಾ ಇದೆ. ಈಗ ಇದು ತೊಳೆದಿಟ್ಟ ಅಕ್ಕಿ, ಇದು ನಾರ್ಮಲ್ ರೈಸು, ನಾರ್ಮಲ್ಲು ಸಣ್ಣ ಅಕ್ಕಿ ಬರುತ್ತಲ್ಲ ಆ ರೈಸ್ ಇದು. ಇವಾಗ ಚೆನ್ನಾಗಿ ಮಗ್ಚ್ಕೊಂಡು ಉಪ್ಪು ಮತ್ತು ಹುಳಿ ಸಾಕ ನೋಡಬೇಕು, ಚೆಕ್ ಮಾಡ್ಕೋಬೇಕು. ಬೇಕಾದರೆ ಈ ಟೈಮ್ನಲ್ಲಿ ಉಪ್ಪು ಹಾಕ್ಬೋದು. ಇದನ್ನು ಮುಚ್ಚಳ ಮುಚ್ಚಿ ಒಂದು 2 ವಿಸಿಲ್ ಕುಕ್ಕರ್ ಕೂಗಿಸ್ಬೇಕು. ಇದನ್ನು 2 ವಿಸಿಲ್ ಕೂಗಿಸ್ಬೇಕು. 2 ವಿಸಿಲ್ ಆಗಿದೆ, ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಚೆನ್ನಾಗಿ ಮಾಡಿ ಮಗ್ಚ್ಕೋಬೇಕು ಈ ಥರ. ನೋಡಿ ಅನ್ನ ಎಲ್ಲ ಚೆನ್ನಾಗಿ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ ಬಿರಿಯಾನಿ. ಎಷ್ಟು ಚೆನ್ನಾಗಿ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ನೋಡಿ. ನೀವು ಒಂದ್ಸರಿ ಈ ಥರ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಚಿಕನ್ ಬಿರಿಯಾನಿ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.